Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಸುಮಂತ್ರನು ರಾಜಾಜ್ಞೆಯಂತೆ ಶ್ರೀರಾಮನನ್ನು ಕರೆತರಲು ರಾಮ ಭವನಕ್ಕೆ ಹೋದುದು ಎಂಬ ಹದಿನೈದನೆಯ ಸರ್ಗಕ್ಕೆ ಸ್ವಾಗತ. ತೇತು ತಾಂ ರಜನಿ ಮುಷ್ಯ ಬ್ರಾಹ್ಮಣ ವೇದಪಾರಗಾಹ ಉಪತಸ್ ಉಪತಸ್ಥುರುಪಸ್ಥಾನಂ ಸಹರಾಜ ಪುರೋಹಿತಾಹ. ಪಟ್ಟಾಭಿಷೇಕಾಂಗವಾದ ಕರ್ಮಾನುಷ್ಠಾನಗಳಿಗೆ ಋತ್ವಿಜರಾಗಿ ಋತ್ವಿಜರಾಗಿ ಬಂದಿದ್ದ ವೇದ ವೇದಾಂಗ ಪಾರಂಗತರಾದ ಬ್ರಾಹ್ಮಣರು ರಾತ್ರಿಯು ಕಳೆದು ಬೆಳಗಾಗುತ್ತಲೇ ಶುಚಿರ್ಭೂತರಾಗಿ ಅರಮನೆಯ ಮಹಾದ್ವಾರದ ಬಳಿಗೆ ಬಂದು ರಾಜಪುರೋಹಿತರೊಡನೆ ಉಪಸ್ಥಿತರಾದರು. ದಶರಥನ ಅಮಾತ್ಯರು, ಸೇನಾಪತಿಗಳು, ವೈಶ್ಯ ಪ್ರತಿನಿಧಿಗಳು ಪರಮ ಸಂತುಷ್ಟರಾಗಿ ರಾಮನ ಪಟ್ಟಾಭಿಷೇಕದ ಸಲುವಾಗಿ ಅಲ್ಲಿಗೆ ಬಂದು ಸೇರಿದರು. ಉದಿತೇ ವಿಮಲೇ ಸೂರ್ಯೋ ಪುಷ್ಯೇ ಚಾಭ್ಯಾಗತೆ ಹನಿ ಲಗ್ನೆ ಕರ್ಕಟಕೆ ಪ್ರಾಪ್ತೆ ಜನ್ಮ ರಾಮಸ್ಯ ಚ ಸ್ಥಿತೆ. ಅಭಿಷೇಕಾಯ ರಾಮಸ್ಯ ದ್ವಿಜೇಂದ್ರೈರುಪಕಲ್ಪಿತಂ ಕಾಂಚನ ಜಲಕುಂಭಾಶ್ಚ ಭದ್ರಪೀಠಂ ಸ್ವಲಂಕೃತಂ ರಥಶ್ಚ ಸಮ್ಯಗಾಸ್ತೀರ್ಣೋ ಭಾಸ್ವತ ವ್ಯಾಘ್ರಚರ್ಮಣ ಗಂಗಾಯಾಂ ಗಂಗಾಯ ಮುನಯೋ ಪುಣ್ಯಾತ್ ಸಂಗಮುದಾಹೃತಂ ಜಲಂ. ಸೂರ್ಯನು ಉದಯಿಸಿದ ನಂತರ ಪುಷ್ಯ ನಕ್ಷತ್ರವು ಹುಟ್ಟಿರಲು ರಾಮನ ಜನ್ಮ ಲಗ್ನವಾದ ಕರ್ಕಾಟಕ ಲಗ್ನವು ಪ್ರಾಪ್ತವಾಗಲು ರಾಮನ ಪಟ್ಟಾಭಿಷೇಕದ ಸಲುವಾಗಿ ಬ್ರಾಹ್ಮಣರು ಸಕಲ ಸಂಭಾರಗಳನ್ನು ಯಾಗಶಾಲೆಯಲ್ಲಿ ಸಿದ್ಧಪಡಿಸಿದರು. ಸುವರ್ಣಮಯವಾದ ಜಲಕುಂಭಗಳನ್ನು ಇಟ್ಟಿದ್ದರು. ಪುಷ್ಪ ಮಾಲಿಕೆಗಳಿಂದ ಸಮಲಂಕೃತವಾದ ಭದ್ರಪೀಠವನ್ನಿಟ್ಟಿದ್ದರು. ಪ್ರಕಾಶಮಾನವಾದ ಹುಲಿಯ ಚರ್ಮವನ್ನು ಹಾಸಿದ್ದ ರಥವು ಸಿದ್ಧವಾಗಿದ್ದಿತು. ಗಂಗಾ ಯಮುನಾ ಸಂಗಮದ ಪುಣ್ಯ ಸ್ಥಳದಿಂದ ಅಭಿಷೇಕಾರ್ಥವಾಗಿ ಪವಿತ್ರೋದಕವನ್ನು ತಂದಿದ್ದರು. ಇನ್ನು ಇತರ ಪುಣ್ಯಕ್ಷೇತ್ರಗಳಲ್ಲಿನ ವಾಪಿ ಕೂಪಗಳಿಂದಲೂ ಸರೋವರಗಳಿಂದಲೂ ಮಡುವುಗಳಿಂದಲೂ ಪೂರ್ವ ದಕ್ಷಿಣ ಪೂರ್ವ ಪಶ್ಚಿಮ ದಕ್ಷಿಣೋತ್ತರ ದಿಕ್ಕುಗಳ ಕಡೆಗೆ ಪ್ರವಹಿಸುವ ನದಿಗಳಿಂದಲೂ ನಾಲ್ಕು ಸಮುದ್ರಗಳಿಂದಲೂ ಶುಭೋದಕಗಳನ್ನು ಶ್ರೀರಾಮನ ಅಭಿಷೇಕಾರ್ಥವಾಗಿ ಸುವರ್ಣ ಕುಂಭಗಳಲ್ಲಿ ತಂದಿದ್ದರು. ಜೇನುತುಪ್ಪ, ತುಪ್ಪ, ಮೊಸರು ಇವೆಲ್ಲವನ್ನು ಕುಂಭಗಳಲ್ಲಿ ಸಿದ್ಧಪಡಿಸಿದ್ದರು. ತೊಳೆದ ಅಕ್ಕಿ, ಭತ್ತದ ಅರಳು, ದರ್ಭೆ, ಪುಷ್ಪಗಳು ಇವೆಲ್ಲವನ್ನು ಯಥೇಚ್ಛವಾಗಿ ಸಿದ್ಧಪಡಿಸಿದ್ದರು. ಎಂಟು ಮಂದಿ ಸಮಲಂಕೃತೆಯರಾದ ಕನ್ಯೆಯರನ್ನು ಕರೆತಂದಿದ್ದರು. ನೀರಿನಿಂದಲೂ ಅರಳಿ, ಅತ್ತಿ ಮುಂತಾದ ವೃಕ್ಷಗಳ ಚಿಗುರುಗಳಿಂದಲೂ ಕೂಡಿದ್ದ ಚಿನ್ನದ ಮತ್ತು ಬೆಳ್ಳಿಯ ಪೂರ್ಣ ಕುಂಭಗಳು ಕನ್ನೈದಿಲೆಯೇ ಮುಂತಾದ ಹೂಗಳಿಂದ ಸಮಲಂಕೃತವಾಗಿದ್ದವು. ಎಲ್ಲೆಡೆಗಳಲ್ಲಿಯೂ ಹರಡಿದ ಚಂದ್ರನ ಕಿರಣಗಳಂತೆ ಕಾಣುತ್ತಿದ್ದ ಶ್ವೇತವರ್ಣದ ರತ್ನಭೂಷಿತವಾದ ಶ್ರೇಷ್ಠವಾದ ಚಾಮರಗಳು ಶ್ರೀರಾಮನ ಪಟ್ಟಾಭಿಷೇಕಕ್ಕೆ ಸಿದ್ಧವಾಗಿದ್ದವು. ಚಂದ್ರಮಂಡಲದಂತೆ ಮಂಡಲಾಕಾರವಾಗಿದ್ದ ಬಿಳುಪಾಗಿದ್ದ ಪ್ರಕಾಶವನ್ನು ಹೊರಸೂಸುತ್ತಿದ್ದ ಶ್ವೇತಛತ್ರಿಯು ಅಭಿಷೇಕ ಸಾಮಗ್ರಿಗಳ ಅಗ್ರ ಭಾಗವನ್ನು ಅಲಂಕರಿಸಿದ್ದಿತು. ಬಿಳುಪಾದ ಎತ್ತು ಮತ್ತು ಬಿಳುಪಾದ ಕುದುರೆಯು ಸಿದ್ಧವಾಗಿದ್ದವು. ರಾಜನ ಮೆರವಣಿಗೆಗೆ ಯೋಗ್ಯವಾದ ಆನೆಯು ಮದೋದಕವನ್ನು ಸುರಿಸುತ್ತಾ ನಿರೀಕ್ಷಿಸುತ್ತಿದ್ದಿತು. ನಾಲ್ಕು ವಿಧವಾದ ವಾದ್ಯಗಳನ್ನು ಬಾರಿಸುವವರು ವಂದಿ ಮಾಗಧರು ಸಿದ್ಧರಾಗಿ ನಿಂತಿದ್ದರು. ಇಕ್ಷ್ವಾಕು ವಂಶದವರ ರಾಜಧಾನಿಯಾದ ಅಯೋಧ್ಯೆಯಲ್ಲಿ ಪಟ್ಟಾಭಿಷೇಕ ಸಾಮಗ್ರಿಗಳನ್ನು ಹೇಗೆ ಸಿದ್ಧಪಡಿಸಿದ್ದರೋ ಅದೇ ರೀತಿಯಲ್ಲಿ ನಾನಾ ದೇಶಗಳ ರಾಜರು ರಾಜನ ಆಹ್ವಾನವನ್ನು ಆದರದಿಂದ ಅಂಗೀಕರಿಸಿ ಉತ್ತಮ ಜಾತಿಯ ವಸ್ತುಗಳನ್ನು ಸಂಗ್ರಹಿಸಿಕೊಂಡು ರಾಜಪುತ್ರನ ಪಟ್ಟಾಭಿಷೇಕಕ್ಕಾಗಿ ಅರಮನೆಯ ಮಹಾದ್ವಾರದಲ್ಲಿ ಬಂದು ಸೇರಿದ್ದರು. ಪಟ್ಟಾಭಿಷೇಕದ ದಿನವಾದ ಅಂದು ಬಹಳ ಹೊತ್ತಿನವರೆಗೂ ದಶರಥನನ್ನು ಕಾಣದೆ ಪರಸ್ಪರವಾಗಿ ಮಾತನಾಡಿಕೊಳ್ಳುತ್ತಿದ್ದರು. ಇದೇನಿದು, ರಾಜನ ದರ್ಶನವೇ ಆಗಲಿಲ್ಲವಲ್ಲ? ನಾವೆಲ್ಲರೂ ಬಂದಿರುವುದನ್ನು ರಾಜನಿಗೆ ತಿಳಿಸುವವರು ಯಾರೂ ಇಲ್ಲವೇ? ಸೂರ್ಯನು ಆಗಲೇ ಒದಗಿಸಿದ್ದಾನೆ. ರಾಮನ ಯೌವರಾಜ್ಯಾಭಿಷೇಕಕ್ಕೆ ಸಕಲ ಸಿದ್ಧತೆಗಳು ಆಗಿವೆ. ಹೀಗೆ ರಾಜರು ತಮ್ಮ ತಮ್ಮಲ್ಲಿಯೇ ಮಾತನಾಡಿಕೊಳ್ಳುತ್ತಿದ್ದಾಗ ರಾಜನಿಗೆ ಅತಿ ಪ್ರಿಯನಾದ ಸುಮಂತ್ರನು ಅಲ್ಲಿಗೆ ಬಂದು ನೆರ ಅಲ್ಲಿಗೆ ಬಂದು ನೆರೆದಿದ್ದ ರಾಜರೆಲ್ಲರನ್ನು ಉದ್ದೇಶಿಸಿ ಹೇಳಿದನು. ರಾಜೇಂದ್ರರೇ, ನಿಮ್ಮೆಲ್ಲರಿಗೂ ಸ್ವಾಗತವು. ದಶರಥ ರಾಜನ ಆಜ್ಞೆಯಂತೆ ರಾಮನನ್ನು ಕರೆತರಲು ನಾನು ಅವಸರದಿಂದ ಹೋಗುತ್ತಿದ್ದೇನೆ. ಆದರೆ ನೀವು ರಾಜನಿಗೂ ಮತ್ತು ರಾಮನಿಗೂ ವಿಶೇಷವಾಗಿ ಪೂಜ್ಯರಾಗಿರುವಿರಿ. ಆದುದರಿಂದ ಮೊದಲು ನೀವು ಬಂದಿರುವ ವಿಷಯವನ್ನು ರಾಜನಿಗೆ ತಿಳಿಸುವುದು ನನ್ನ ಕರ್ತವ್ಯವಾಗಿದೆ. ಆಯುಷ್ಮಂತರಾದ ನಿಮ್ಮ ಆದೇಶದಂತೆ ನಾನು ಈಗಲೇ ಹೋಗಿ ರಾಜಕುಶಲವನ್ನು ಪ್ರಶ್ನಿಸುತ್ತೇನೆ. ಈಗ ತಾನೇ ಎಚ್ಚರಗೊಂಡಿರುವ ರಾಜನು ನಿಮ್ಮನ್ನು ಸ್ವಾಗತಿಸಲು ಇಲ್ಲಿಗೆ ಆಗಮಿಸದೇ ಇರುವ ಕಾರಣವನ್ನು ಪ್ರಶ್ನಿಸುತ್ತೇನೆ. ಹೀಗೆ ಹೇಳಿ ಹಿಂದಿನ ವೃತ್ತಾಂತಗಳೆಲ್ಲವನ್ನೂ ತಿಳಿದಿದ್ದ ಸುಮಂತ್ರನು ತನ್ನ ಪ್ರವೇಶಕ್ಕೆ ಯಾವಾಗಲೂ ತಡೆಯಿರದಿದ್ದ ಅಂತಃಪುರವನ್ನು ಪುನಃ ಪ್ರವೇಶಿಸಿದನು. ಒಳಗೆ ಹೋಗಿ ರಾಜನ ಸಮೀಪದಲ್ಲಿ ಕೈಮುಗಿದು ನಿಂತು ದಶರಥನ ವಂಶಾವಳಿಯನ್ನು ಸುಮಧುರವಾಗಿ ಹೇಳಿದನು. ದಶರಥನ ಶಯ್ಯಾಗಾರಕ್ಕೆ ಹೋಗಿ ತೆರೆಯ ಹೊರಗೆ ನಿಂತು ಗುಣಯುಕ್ತವಾದ ಆಶಂಸನೆಗಳಿಂದ ರಾಜನನ್ನು ಸ್ತೋತ್ರ ಮಾಡಿದನು. ಸೋಮ ಸೂರ್ಯೌಚ ಕಾಕುಸ್ಥ ಶಿವವೈಶ್ರವಣಾಮಪಿ ವರುಣಶ್ಚಾಗ್ನಿ ಇಂದ್ರ ವರುಣಶ್ಚಾಗ್ನಿರಿಂದ್ರಶ್ಚ ವಿಜಯಂ ಪ್ರದಿಶಂತುತೆ. ದಶರಥ ಮಹಾರಾಜ, ಚಂದ್ರ ಸೂರ್ಯರು, ಶಿವ ಕುಬೇರರು, ಅಗ್ನಿ ಇಂದ್ರ ವರುಣರು ನಿನಗೆ ವಿಜಯವನ್ನು ಉಂಟು ಮಾಡಲಿ. ಪೂಜ್ಯಳಾದ ನಿಶಾದೇವಿಯು ಹೊರಟು ಹೋದಳು. ಮಂಗಳಕರವಾದ ಹಗಲು ಉಪಸ್ಥಿತವಾಗಿದೆ. ಎಚ್ಚರಗೊಳ್ಳು, ಮುಂದಿನ ಮಂಗಳ ಕಾರ್ಯಕ್ಕೆ ಸಿದ್ಧನಾಗು. ಬ್ರಾಹ್ಮಣರು, ಆಶ್ರಿತ ರಾಜರು, ಸೇನಾಪತಿಗಳು, ವೈಶ್ಯ ಮುಖ್ಯರು ನಿನ್ನ ದರ್ಶನಾಕಾಂಕ್ಷಿಗಳಾಗಿ ಅರಮನೆಯ ಮಹಾದ್ವಾರದ ಬಳಿಗೆ ಆಗಮಿಸಿದ್ದಾರೆ.
ತನ್ನನ್ನು ಈ ವಿಧವಾಗಿ ಸ್ತೋತ್ರ ಮಾಡುತ್ತಿರುವವನು ಮಂತ್ರಕೋವಿದನಾದ ಸುಮಂತ್ರನೇ ಆಗಿರುವನು ಎಂಬುದನ್ನು ರಾಜನು ತಿಳಿದು ಹೇಳಿದನು. ಸುಮಂತ್ರ, ರಾಮನನ್ನು ಶೀಘ್ರವಾಗಿ ಕರೆತರಲು ಆಜ್ಞಾಪಿಸಿದ್ದೆನಲ್ಲವೇ? ಯಾವ ಕಾರಣದಿಂದ ನೀನು ನನ್ನ ಆಜ್ಞೆಯನ್ನು ನಿರ್ವಹಿಸಲಿಲ್ಲ? ನನ್ನನ್ನು ಎಚ್ಚರಗೊಳಿಸಲು ನಾನಿಲ್ಲಿ ನಿದ್ರೆ ಮಾಡುತ್ತಿಲ್ಲ. ನನ್ನ ಆಜ್ಞಾನುಸಾರವಾಗಿ ಶ್ರೀರಾಮನನ್ನು ಶೀಘ್ರವಾಗಿ ಇಲ್ಲಿಗೆ ಕರೆದುಕೊಂಡು ಬಾ. ಹೀಗೆ ದಶರಥನು ಪುನಃ ಸುಮಂತ್ರನಿಗೆ ರಾಮನನ್ನು ಕರೆತರುವಂತೆ ಆಜ್ಞೆ ಮಾಡಿದನು. ಆ ಮಾತುಗಳನ್ನು ಕೇಳಿ ಸುಮಂತ್ರನು ರಾಜನಿಗೆ ತಲೆಬಾಗಿ ನಮಸ್ಕರಿಸಿ ಮಹಾ ಸಂತೋಷಕರವಾದ ಕಾರ್ಯವು ನಡೆಯಲಿರುವುದೆಂದು ಭಾವಿಸಿ ರಾಜಭವನದಿಂದ ಹೊರಟನು. ಪತಾಕೆ ಧ್ವಜಗಳಿಂದ ಪರಿಶೋಭಿಸುತ್ತಿದ್ದ ರಾಜಮಾರ್ಗವನ್ನು ನೋಡಿ ಆನಂದ ಭರಿತನಾಗಿ ಹಾಗೆಯೇ ದಾರಿಯುದ್ದಕ್ಕೂ ಬೀದಿಯ ಸೊಬಗನ್ನು ವೀಕ್ಷಿಸುತ್ತಾ ರಾಮಭವನದ ಕಡೆಗೆ ಹೋದನು. ಒಂದೆಡೆಯಲ್ಲಿ ಸರ್ವರಿಗೂ ಹರ್ಷದಾಯಕವಾದ ಪಟ್ಟಾಭಿಷೇಕದ ಸನ್ನಿವೇಶಗಳನ್ನೊಳಗೊಂಡ ರಾಮನನ್ನು ಕುರಿತಾದ ಕಥೆಗಳನ್ನು ಕೇಳಿದನು. ಸ್ವಲ್ಪ ದೂರ ಹೋದ ನಂತರ ಕೈಲಾಸ ಶಿಖರದ ಕಾಂತಿಗೆ ಸಮಾನವಾದ ಕಾಂತಿಯಿಂದ ಕೂಡಿದ್ದ ಅತ್ಯಂತ ಮನೋಹರವಾಗಿದ್ದ ಇಂದ್ರನ ಅರಮನೆಗೆ ಸಮಾನವಾಗಿದ್ದ ಶ್ರೀರಾಮನ ಅರಮನೆಯನ್ನು ಸುಮಂತ್ರನು ನೋಡಿದನು. ಶ್ರೀರಾಮನ ಅರಮನೆಯು ವಿಶಾಲವಾದ ಮತ್ತು ಎತ್ತರವಾದ ಬಾಗಿಲುಗಳಿಂದ ಕೂಡಿದ್ದಿತು. ನೂರಾರು ವೇದಿಕೆಗಳಿಂದ ಶೋಭಾಯಮಾನವಾಗಿದ್ದಿತು. ಸ್ವರ್ಣಮಯವಾದ ಶಿಖರಗಳಿಂದ ಕೂಡಿದ್ದಿತು. ಅರಮನೆಗೆ ಮಣಿಮಯವಾದ ಹೆಬ್ಬಾಗಿಲಿದ್ದಿತು. ಶರತ್ಕಾಲದ ಮೇಘದಂತೆ ಶ್ವೇತವರ್ಣದಿಂದ ಪ್ರಕಾಶಿಸುತ್ತಿದ್ದಿತು. ದೇದೀಪ್ಯಮಾನವಾದ ಮೇರು ಪರ್ವತದ ಗುಹೆಯಂತಿದ್ದಿತು. ಬಹುಮುಖ್ಯವಾದ ಮತ್ತು ಶ್ರೇಷ್ಠವಾದ ಮಣಿಗಳ ಮಾಲಿಕೆಗಳಿಂದ ಸಮಲಂಕೃತವಾಗಿದ್ದಿತು. ಅರಮನೆಯು ಸಂಪೂರ್ಣವಾಗಿ ಮುತ್ತುಗಳಿಂದಲೂ ಮಣಿಗಳಿಂದಲೂ ವ್ಯಾಪ್ತವಾಗಿದ್ದಿತು. ಚಂದನ, ಅಗರು ಇವೇ ಮುಂತಾದ ಧೂಪಗಳಿಂದ ಸುಗಂಧಿತವಾಗಿದ್ದಿತು. ಅರಮನೆಯ ಎಲ್ಲ ಕಡೆಗಳಿಂದಲೂ ಸುಗಂಧ ದ್ರವ್ಯಗಳ ಧೂಪ ಧೂಮವು ಹೊರಸೂಸುತ್ತಿದ್ದು, ಮನೋಜ್ಞವಾದ ಗಂಧಗಳ ಉತ್ಪತ್ತಿ ಸ್ಥಾನವಾದ ದುರ್ಧರ ಶಿಖರದಂತೆಯೇ ಆ ಅರಮನೆಯು ಶೋಭಿಸುತ್ತಿದ್ದಿತು. ನಿನಾದ ಮಾಡುತ್ತಿದ್ದ ಸಾರಸ, ನವಿಲು ಇವೇ ಮುಂತಾದ ಪಕ್ಷಿಗಳಿಂದ ಸಮಾವೃತವಾಗಿದ್ದ ಆ ಅರಮನೆಯು ಪ್ರಕಾಶಮಾನವಾಗಿ ಕಾಣುತ್ತಿದ್ದಿತು. ಬಾಗಿಲುಗಳು, ಗೋಡೆ ಮತ್ತು ಸ್ತಂಭಗಳಲ್ಲಿ ಚಿನ್ನದಿಂದ ನಿರ್ಮಿತವಾದ ತೋಳಗಳ ಸಾಲುಗಳಿಂದ ಅರಮನೆಯು ರಾರಾಜಿಸುತ್ತಿದ್ದಿತು. ಆ ರಾಜಭವನವು ತನ್ನ ಅತಿಶಯವಾದ ಕಾಂತಿಯಿಂದ ಪ್ರಾಣಿಗಳ ಕಣ್ಮನಗಳೆರಡನ್ನು ಆಕರ್ಷಿಸುತ್ತಿದ್ದಿತು. ಚಂದ್ರ ಸೂರ್ಯರ ಪ್ರಕಾಶದಂತೆ ಪ್ರಕಾಶಮಾನವಾಗಿದ್ದಿತು. ಇಂದ್ರ ಕುಬೇರರ ಅರಮನೆಗಳಿಗೆ ಸದೃಶವಾಗಿದ್ದಿತು. ನಾನಾ ವಿಧವಾದ ಪಕ್ಷಿಗಳಿಂದ ಸಮಾವೃತವಾಗಿದ್ದಿತು. ಇಂತಹ ಮೇರು ಶಿಖರಕ್ಕೆ ಸಮಾನವಾಗಿದ್ದ ಬಹುರಮ್ಯವಾಗಿದ್ದ ಶ್ರೀರಾಮನ ಅರಮನೆಯನ್ನು ಸುಮಂತ್ರನು ನೋಡಿದನು. ಆ ಸಮಯದಲ್ಲಿ ರಾಮನ ಅರಮನೆಯ ಸುತ್ತಲೂ ಕೈಮುಗಿದುಕೊಂಡು ಜನರು ನಿಂತಿದ್ದರು. ಪಟ್ಟಾಭಿಷೇಕದ ಸಮಯದಲ್ಲಿ ರಾಮನಿಗೆ ಕೊಡುವ ಸಲುವಾಗಿ ಉಡುಗೊರೆಗಳೊಡನೆ ಆಗಮಿಸಿದ್ದ ಸುಮುಖರಾದ ಮತ್ತು ಶ್ರೀರಾಮನನ್ನು ನೋಡುವ ಸಲುವಾಗಿ ತಲೆ ಎತ್ತಿಕೊಂಡು ನಿಂತಿದ್ದ ಜನರಿಂದ ರಾಮ ಭವನವು ಸಮಲಂಕೃತವಾಗಿದ್ದಿತು. ಮಹಾ ಮೇಘ ಸದೃಶವಾಗಿದ್ದ ಎತ್ತರವಾಗಿದ್ದ ರಾಮನ ಅರಮನೆಯು ಅತ್ಯಂತ ಶೋಭಾಯಮಾನವಾಗಿ ಕಾಣುತ್ತಿದ್ದಿತು.
ನಾನಾ ವಿಧವಾದ ರತ್ನಗಳಿಂದ ವ್ಯಾಪ್ತವಾಗಿದ್ದ ಆ ಅರಮನೆಯು ಕುಳ್ಳರಿಂದಲೂ ಕಿರಾತರಿಂದಲೂ ಸಮಾವೃತವಾಗಿದ್ದಿತು. ಸುಮಂತ್ರನು ಒಳ್ಳೆಯ ಕುದುರೆಗಳಿಂದ ಯುಕ್ತವಾಗಿದ್ದ ರಥದಲ್ಲಿ ಕುಳಿತು ಜನಭರಿತವಾದ ರಾಜಮಾರ್ಗವನ್ನು ಅವಲೋಕಿಸುತ್ತಾ ಹೋಗುತ್ತಿದ್ದನು. ರಾಮನ ಅರಮನೆಯ ಕಡೆಗೆ ಹೋಗುತ್ತಿದ್ದ ರಕ್ಷಣಾ ಕವಚಯುಕ್ತವಾಗಿದ್ದ ರಥವನ್ನು ನೋಡಿ ಅಲ್ಲಿದ್ದ ಎಲ್ಲ ಜನರ ಮನಸ್ಸುಗಳು ಹರ್ಷಗೊಂಡವು. ಬಳಿಕ ಸುಮಂತ್ರನು ಜಿಂಕೆ, ಸಾರಂಗ ಇವೇ ಮುಂತಾದ ಸಾಧು ಪ್ರಾಣಿಗಳಿಂದಲೂ ನವಿಲು, ಕೋಗಿಲೆ, ಗಿಣಿ ಮುಂತ್ ಇವೇ ಮುಂತಾದ ಪಕ್ಷಿಗಳಿಂದಲೂ ಅತ್ಯಂತ ಶೋಭಾಯಮಾನವಾಗಿದ್ದ ಇಷ್ಟ ಸಿದ್ಧಿಗೆ ಕಾರಣವಾದ ದೇವೇಂದ್ರನ ಅರಮನೆಗೆ ಸಮಾನವಾಗಿದ್ದ ಮಹದೈಶ್ವರ್ಯಯುಕ್ತವಾಗಿದ್ದ ಶ್ರೀರಾಮನ ಭವನವನ್ನು ಸೇರಿ ಅದರ ಅಂದಿನ ಸೊಬಗನ್ನು ಕಂಡು ರೋಮಾಂಚಿತನು ಆನಂದ ಭರಿತನೂ ಆದನು. ಅಲ್ಲಿ ಸುಮಂತ್ರನು ಕೈಲಾಸ ಶಿಖರ ಸದೃಶವಾಗಿದ್ದ ಪುಷ್ಪ ಮಾಲಿಕೆಗಳಿಂದಲೂ ಮುತ್ತಿನ ಗೋಡೆಗಳಿಂದಲೂ ಅಲಂಕರಿಸಲ್ಪಟ್ಟಿದ್ದ ಸ್ವರ್ಗದ ಅರಮನೆಯಂತೆಯೇ ಅತಿ ಸುಂದರವಾಗಿದ್ದ ದೊಡ್ಡ ದೊಡ್ಡ ಹಜಾರಗಳನ್ನು ದಾಟಿ ರಾಮನಿಗೆ ಅತಿ ಪ್ರಿಯರು, ರಾಮನ ಅಭಿಪ್ರಾಯದಂತೆ ನಡೆಯುವವರು ಆಗಿದ್ದ ಸಾವಿರಾರು ಜನರನ್ನು ದಾಟಿ ಅಂತಃಪುರಕ್ಕೆ ಹೋದನು. ರಾಮನ ಅರಮನೆಯು ದೇವೇಂದ್ರನ ಅರಮನೆಗೆ ಸದೃಶವಾಗಿದ್ದಿತು, ರಮ್ಯವಾಗಿದ್ದಿತು. ಸುಮನೋಹರವಾಗಿ ಧ್ವನಿ ಮಾಡುವ ಸುಂದರವಾದ ಮೃಗ ಪಕ್ಷಿಗಳಿಗೆ ಆಶ್ರಯವಾಗಿದ್ದಿತು. ಮೇರು ಪರ್ವತದ ಶಿಖರದಂತೆಯೇ ಎತ್ತರವಾಗಿದ್ದಿತು. ಇಂತಹ ಅನುಪಮವಾದ ಸೌಂದರ್ಯದಿಂದ ವಿರಾಜಿಸುತ್ತಿದ್ದ ಅರಮನೆಯನ್ನು ಸುಮಂತ್ರನು ನೋಡಿದನು. ಕೋಟಿ ಕೋಟಿ ಜನರು ರಥ, ಕುದುರೆ, ಆನೆ ಇವೇ ಮುಂತಾದ ವಾಹನಗಳನ್ನು ಬದಿಗೆ ನಿಲ್ಲಿಸಿ ರಾಮನಿಗೆ ಸಲ್ಲಿಸಬೇಕಾಗಿದ್ದ ಕಪ್ಪ ಕಾಣಿಕೆಗಳನ್ನು ಹಿಡಿದು ಬದ್ಧಾಂಜಲಿಗಳಾಗಿ ಅರಮನೆಯ ಬಾಗಿಲಿನಲ್ಲಿ ನಿಂತಿದ್ದರು. ರಾಮಾನುರಾಗಿಗಳಾದ ಇಂತಹವರಿಂದ ವ್ಯಾಪ್ತವಾಗಿದ್ದ ಮಹಾದ್ವಾರವನ್ನು ಸುಮಂತ್ರನು ನೋಡಿದನು. ಮಹಾಮೇಘದಂತೆ ಮಹಾಮೇಘದಿಂದ ಕೂಡಿದ್ದ ಪರ್ವತದಂತೆಯೇ ಇದ್ದ ಮದಿಸಿದ್ದ ಅಂಕುಶ ಪ್ರಹಾರವನ್ನು ಸಹಿಸದ ಸುಂದರವಾದ ಶತ್ರು ಸೈನ್ಯವನ್ನು ಭೇದಿಸುವ ಸಾಮರ್ಥ್ಯವನ್ನು ಹೊಂದಿದ್ದ ಮಹಾಕಾಯವುಳ್ಳ ಶತ್ರುಂಜಯವೆಂಬ ರಾಮನ ಪಟ್ಟದಾನೆಯನ್ನು ಸುಮಂತ್ರನು ನೋಡಿದನು. ಅಲಂಕೃತವಾಗಿ ಆನಂದಭರಿತರಾಗಿ ಅರಮನೆಯ ಸುತ್ತಲೂ ನಿಂತಿದ್ದ ಕಾಲಾಳುಗಳನ್ನು, ಕುದುರೆ ಸವಾರರನ್ನು, ಮಾವಟಿಗರನ್ನು, ಸೇನಾಪತಿಗಳನ್ನು, ಅಮಾತ್ಯ ಶ್ರೇಷ್ಠರನ್ನು, ರಾಜಮಿತ್ರರನ್ನು ಸುಮಂತ್ರನು ನೋಡಿ ಅವರೆಲ್ಲರನ್ನೂ ದಾಟಿ ಸಕಲ ಸಂಪತ್ ಸಮೃದ್ಧವಾಗಿದ್ದ ಶ್ರೀರಾಮನ ಅಂತಃಪುರವನ್ನು ಪ್ರವೇಶಿಸಿದನು. ಪರ್ವತದ ಶಿಖರದಲ್ಲಿರುವ ನಿಶ್ಚಲವಾದ ಮೇಘದಂತಿದ್ದ ದೊಡ್ಡ ದೊಡ್ಡ ಉಪ್ಪರಿಗೆಯ ಮನೆಗಳಂತಿದ್ದ ಸೌಧಗಳಿಂದ ಯುಕ್ತವಾಗಿದ್ದ ಹೇರಳವಾದ ರತ್ನರಾಶಿಗಳಿಂದ ತುಂಬಿದ್ದ ಶ್ರೀರಾಮನ ಅಂತಃಪುರವನ್ನು ಮೊಸಳೆಯು ಅಡ್ಡಿ ಆತಂಕಗಳಿಲ್ಲದೆ ಸಮುದ್ರವನ್ನು ಹೋಗುವಂತೆ ಸುಮಂತ್ರನು ಯಾವ ತಡೆಯೂ ಇಲ್ಲದೆ ಪ್ರವೇಶಿಸಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಹದಿನೈದನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.